ಏನಂತಾನೆ ನಮ್ಮ ಹೈದ?
ಮದ್ವೆನೇ ಆಗಲ್ಲ ಅಂತಿದ್ದಾನೆ. ಬಂತ ಸ್ಟೇಷನ್ ಇಂದ ನೋಟಿಸು.
ನಿನ್ ಪ್ರೀತಿ ನಿನ್ ಕೈ ಹಿಡಿತಾ ಇದೆ.
ಯಾಕೋ ಮದ್ವೆ ಆಗ್ಬೇಕು ನಾನು?
సైమన్, ఇది లైట్ గా తీసుకునే విషయం కాదు. నాకెందుకో రైతులందరూ జీరో బడ్జెట్ ఫార్మ్కి జారిపోతున్నారు అనిపిస్తుంది.
ಎಕ್ಕಡ ಕಿತ್ತೋಯ್ತದೆ.
ಆ gopilola ನಿನಗೆ ತಗಲಾಕತ್ತಾನೆ, ಕೆಡೋಕ ಹೇಳಿ.
ಅವ್ರಿಗೆ ಸ್ಕ್ರಿಪ್ಟೇ ಕೊಟ್ಟಿಲ್ಲ, ನಾನು ಕೊಡೋದು ಇಲ್ಲ. ಯಾಕಂದರೆ ಮೈಂಡಲ್ಲಿ ಫಿಕ್ಸ್ ಆಗಿ ಬಂದ್ಬಿಡ್ತಾರೆ, ನಾನು ಹಂಗೆ ಆ್ಯಕ್ಟ್ ಮಾಡ್ತೀನಿ, ಹಿಂಗೆ ಆ್ಯಕ್ಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಇಲ್ಲಿ ನಮ್ಮ ನಿರೀಕ್ಷೆ ಬೇರೆಯೇ ಇರುತ್ತೆ. ನಂಗೆ ಆ್ಯಕ್ಚುಲಿ ಪ್ರೊಡ್ಯೂಸರೇ ರೆಫರ್ ಮಾಡಿದ್ದು ಇಬ್ಬರನ್ನು, ಮಾಡಿಸಿ ಅಂತ ಹೇಳಿಲ್ಲ ಪ್ರೊಡ್ಯೂಸರು. ಡೈರೆಕ್ಟ್ರ್ ಅವ್ರು ನಿಮಗೆ ಸೂಟ್ ಆಗ್ತಾರ ನೋಡಿ ಅಂತ. ಸರ್, ಪಾತ್ರ ಯಾರು ಬೇಕಾದ್ರೂ ಮಾಡ್ಬೋದು, ಆದರೆ ಅವ್ರು ಅಭಿನಯಿಸ್ತಾರ ಅನ್ನೋದು ಇಂಪಾರ್ಟೆಂಟ್. ಯಾಕಂದರೆ ನನ್ನನ್ನು ಬ್ರ್ಯಾಂಡ್ ಮಾಡಿಬಿಟ್ಟಿದ್ರು, ರವೀಂದ್ರ ಅಂದರೆ ಕಲಾತ್ಮಕ ಚಿತ್ರ, ಏನೋ ಒಂದು ಮೆಸೇಜ್ ಇಟ್ಕೊಂಡು ಬರ್ತಾನೆ. ಬಟ್ gopilola ನಾನು ಒಂದು ಕಮರ್ಷಿಯಲ್ ಸಿನಿಮಾನೂ ಮಾಡ್ಬೋದು, ಒಂದು ಥ್ರಿಲ್ಲರ್ ಜಾನರ್ ಸಿನಿಮಾನೂ ಮಾಡ್ಬೋದು ಅಂತ ನಾನು ಇತ್ತೀಚೆಗೆ ಮಾಡಿಬಿಟ್ಟೆ. ಬಟ್ ನನ್ನ ಅದೃಷ್ಟ, ಎಲ್ಲ ಜಾನರ್ ಸಿನಿಮಾನೂ ನಂಗೆ ಅವಕಾಶ ಸಿಕ್ತು.
ಮತ್ತು ಇದಕ್ಕೆ ಫಸ್ಟ್ ಪ್ರಪೋಸಲ್ ಹೋಗಿದ್ದು ಪುನೀತ್ ಸರ್ಗೆ. ಪುನೀತ್ ಸರ್ ನಮ್ಮ ನಿರ್ಮಾಪಕರು ಹೇಳಿದ್ರಂತೆ, ತ್ರೀ ಇಯರ್ಸ್ ಆದಮೇಲೆ ಬನ್ನಿ, ಈ ಕತೆ ನಾನು ಮಾಡ್ತೀನಿ, ತುಂಬ ಚೆನ್ನಾಗಿದೆ ಕಂಟೆಂಟು, ಜನಕ್ಕೊಂದು ಮೆಸೇಜ್ ಇದೆ, ಮತ್ತು ಫ್ಯಾಮಿಲಿ ಒಂದು ಆಧಾರಿತ ಚಿತ್ರ ಎಲ್ಲನೂ ಇದೆ ಅಂದ್ಬಿಟ್ಟು ಡೇಟ್ ತೊಗೊಂಡಿದ್ರು. ಆಮೇಲೆ ರಶ್ಮಿಕಾ ಮಂದಣ್ಣ ಅವರು ಈ ಸಿನಿಮಾದಲ್ಲಿ ಆಡಿಷನ್ ಕೊಟ್ಟರು, ದುಡ್ಡೇ ಬೇಡ, ಕತೆ ಕತೆ ಚೆನ್ನಾಗಿದೆ, ಇದನ್ನು ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೋಗಿದ್ದೆ.
ನನ್ನ ತಂದೆ ಯಾವಾಗಲೂ ಹೇಳ್ತಾ ಇರ್ತಾರೆ, ಹಾವಿನ ಥರ ಇರಬೇಕು, ಬುಸ್ ಅಂತ ಇರಬೇಕು, ಅವಾಗಿವಾಗ ಕಚ್ಚಬಾರ್ದು, ಬುಸ್ ಅಂತ ಇರಬೇಕು ಅಂತ. ಸೊ ಒಂದು ಹೆಣ್ಮಗಳು ಆ ಥರ ಇರಬೇಕು.
ಸರಿ, ಹೊಸಬರಿಬ್ಬರು ನಾಯಕ ನಾಯಕಿ, ಅವರ ಪರ್ಫಾರ್ಮೆನ್ಸು ಮತ್ತು ಆ ಪಾತ್ರವನ್ನು ನೀವು ಏನು ನಿರೀಕ್ಷೆ ಮಾಡಿದಿರಿ, ಆ ಥರದ ದಿಕ್ಕಿನಲ್ಲಿ ಏನು ಅನ್ನಿಸ್ತದೆ ನಿಮಗೆ ಸಿನಿಮಾ ಈಗ ಬಿಡುಗಡೆ ಹೊತ್ತಿನಲ್ಲಿ?
ಸರ್, ಆ್ಯಕ್ಚುಲಿ ನನ್ನ ಎಲ್ಲ ಸಿನಿಮಾನೂ ನನಗೆ ಹೊಸಬರೇ ಸಿಗೋದು. ಸೊ ನನಗೆ ಹೊಸಬ್ರ ಜೊತೆ ಮಾಡೋದಕ್ಕೂ ಇಷ್ಟ, ಯಾಕಂದ್ರೆ ಅವ್ರ ಮೈಂಡ್
ಅದಕ್ಕಾಗಿ ಕೆಂಪೇಗೌಡರು ತಿಳ್ಕೊಳ್ಳಿ, ನೀವು ಹಳಬರಾಗಿದ್ದೀರಿ, ಅದಕ್ಕಾಗಿ ನಿಮ್ಗೆ ಅವಕಾಶ
ನಾನು ಹೇಳಕ್ ಬರ್ತೀನಿ. ಇದರಲ್ಲಿ ಇವ್ರು ಕಷ್ಟ ಆಗಿಲ್ಲ ಸರ್. ನಾನು ಹಳಬ ಇದ್ನಲ್ಲ ಹೇಳ್ಕೊಟ್ಕೊಂಡು, ನಾನು ಸೀನಿಯರ್ ಪರ್ಸನ್ ಇವ್ರಿಗೆಲ್ಲ ಹೇಳಿ ಮಾಡಿಸ್ಕೊಂಡು ಆರಾಮಾಗಿ ಕ್ಯಾರಿ ಮಾಡ್ಬಿಟ್ವಿ ಸರ್.
ಯಾಕಂದರೆ ಹೊಸಬರಿಗೆ ಸ್ವಲ್ಪ ಡೈರೆಕ್ಟ್ರು ರೆಡಿಯಾಗಿರ್ಬೇಕು, ಅವರನ್ನು ತಯಾರಿ ಮಾಡಬೇಕು, ಇಲ್ಲ ಮೇಕಿಂಗ್ ಮಾಡಬೇಕಾ, ಇಲ್ಲ ಇವ್ರಿಗೆ ಅಭಿನಯ ಹೇಳ್ಕೊಡ್ಬೇಕಾ ಅಂತ.
ಸೊ ನಾನು ಅದು ಎರಡೂ ತಯಾರಿ ಮಾಡ್ಕೊಂಡು ಇಂಡಸ್ಟ್ರಿಗೆ ಬಂದಿರೋದ್ರಿಂದ, ಯಾಕಂದರೆ ನಾನೊಬ್ಬ ಆ್ಯಕ್ಟರ್ ಆಗಬೇಕು ಅಂತ ನಾನು ಒಂದು ವರ್ಷ ಕೋರ್ಸ್ ಮಾಡಿ ಹನ್ನೆರಡು ಸಬ್ಜೆಕ್ಟ್ಗಳು ಆ್ಯಕ್ಟಿಂಗಲ್ಲಿ. ಇತ್ತೀಚೆಗೆ ಎಷ್ಟೋ ಜನ ಗೊತ್ತಿಲ್ಲ ಅಭಿನಯದಲ್ಲಿ ಏನೇನು ಮಾಡಬೇಕಾಗತ್ತೆ ಒಬ್ಬ ನಟನಿಗೆ ಅಂತ. ಅದನ್ನೆಲ್ಲ ಕಲಿತಾಗ ನಾನು ನಟ ಆಗಬೇಕು ಅಂತ ಬಂದು ಸಹಾಯಕ ನಿರ್ದೇಶಕನಾಗಿ ಡೈರೆಕ್ಟರ್ ಆದೆ. ಸೊ ಇವಾಗ ಅಟ್ಲೀಸ್ಟ್ ನನಗೆ ಗೊತ್ತಿರೋ ಆ್ಯಕ್ಟಿಂಗ್ ಅಟ್ಲೀಸ್ಟ್ ನನ್ನ ನಾಯಕ ನಾಯಕಿಯ ಮೂಲಕ ಪಾತ್ರ ಮೂಲಕ ಆದರೂ ತೆಗೆಸ್ಕೋಬೇಕಲ್ಲ, ಹಾಗಾಗಿ ಅದು ನನಗೆ ತುಂಬ ಈಸಿ ಆಗಿಬಿಡ್ತು.
ಕರೆಕ್ಟ್.
ಈ ಕಡೆ ಮೀಕೆ ಮೇಕಿಂಗಲ್ಲೂ ಎಕ್ಸ್ಪೀರಿಯನ್ಸ್ ಇತ್ತು, ಈ ಕಡೆ ಆ್ಯಕ್ಟಿಂಗಲ್ಲೂ ಇತ್ತು. ಹಾಗಾಗಿ ಅವರಿಗೆ ಮೈಂಡಲ್ಲಿ ಏನೂ ಫಿಕ್ಸ್ ಆಗಿಬಿಡಬೇಡಿ, ಅವ್ರಿಗೆ ಸ್ಕ್ರಿಪ್ಟೇ ಕೊಟ್ಟಿಲ್ಲ, ನಾನು ಕೊಡೋದು ಇಲ್ಲ. ಯಾಕಂದರೆ ಮೈಂಡಲ್ಲಿ ಫಿಕ್ಸ್ ಆಗಿ ಬಂದ್ಬಿಡ್ತಾರೆ, ನಾನು ಹಂಗೆ ಆ್ಯಕ್ಟ್ ಮಾಡ್ತೀನಿ ಹಿಂಗೆ ಆ್ಯಕ್ಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಇಲ್ಲಿ ನಮ್ಮ ನಿರೀಕ್ಷೆ ಬೇರೆಯೇ ಇರುತ್ತೆ.
ಹ್ಮ್
ಸೊ ಹಾಗಾಗಿ ಅವ್ರು ಫುಲ್ ಬ್ಲ್ಯಾಂಕ್ ಪೇಪರ್ ಆಗಿದ್ದರು. ಅದ್ರ ಮೇಲೆ
ಅಲ್ಲೂ ಸಹಜ ಕೃಷಿ ಆಗಿದೆ.
ಎಸ್ ಎಸ್
ಎಲ್ಲ ತುಂಬಾ ಸಹಜ ಕೃಷಿ, ಇನ್ ಡೆಪ್ತ್ ಆಗಿದೆ ಸರ್ ಸಹಜ ಕೃಷಿ.
ಎಸ್ ಸೊ ಹಾಗಾಗಿ ಮಾಡಬೇಕು ಹೊಸ ಕಲಾವಿದರು. ಆಮೇಲೆ ಅವರಿಬ್ಬರಿಗೂ ಪರ್ಸ್ನಲ್ ಇಂಟ್ರೆಸ್ಟ್ ಇತ್ತು. ನಂಗೆ ಆ್ಯಕ್ಚುಲಿ ಪ್ರೊಡ್ಯೂಸರೇ ರೆಫರ್ ಮಾಡಿದ್ದಿಬ್ಬರು, ಮಾಡಿಸಿ ಅಂತ ಹೇಳಿಲ್ಲ ಪ್ರೊಡ್ಯೂಸರು, ಡೈರೆಕ್ಟ್ರೇ ಅವ್ರು ನಿಮಗೆ ಸೂಟ್ ಆಗ್ತಾರ ನೋಡಿ ಅಂತಂದು. ಸರ್ ಪಾತ್ರ ಯಾರು ಬೇಕಾದ್ರೂ ಮಾಡ್ಬೋದು, ಆದರೆ ಅವ್ರು ಅಭಿನಯಿಸ್ತಾರ ಅನ್ನೋದು ಇಂಪಾರ್ಟೆಂಟ್, ಅವರಲ್ಲಿ ಆಸಕ್ತಿ ಇದೆಯಾ ಅನ್ನೋದು ಇಂಪಾರ್ಟೆಂಟ್.
ಹೌದು.
ನಾನು ಪ್ರತಿ ಕಲಾವಿದರಿಗೆ ಹೇಳ್ತೀನಿ, ಮಾಡ್ತೀರಾ, ನಿಮ್ಮ ಎಕ್ಸ್ಪೀರಿಯನ್ಸ್ ಕೇಳಲ್ಲ ನಾನು. ಸರ್ ನಾನು ಮಾಡ್ತೀನಿ ಅನ್ನೋದ್ರ ಮೇಲೆ ಗೊತ್ತಾಗ್ಬಿಡುತ್ತೆ ಇವ್ರ ಕೈಲಿ ಆ್ಯಕ್ಟ್ ಮಾಡಿಸ್ಬೋದಾ ಬೇಡವಾ ಅಂತ. ಆ ಒಂದು ಕಾನ್ಫಿಡೆಂಟ್ ಇಬ್ಬರಲ್ಲೂ ಬಂತು. ಸರ್ ನೀವು ಏನು ಹೇಳ್ತೀರಾ, ನಾವು ಮಾಡೋಕ್ಕೆ ರೆಡಿ ಇದ್ದೀವಿ, ನಮ್ಗೆ ಆಸಕ್ತಿ ಇದೆ ಅಂತ. ಸೊ ಇವ್ರನ್ನ ಇಲ್ಲಿವರೆಗೂ ತಂದು ನಿಲ್ಲಿಸ್ತು. ಶ್ರಮ ಮಾಡಿದ್ದೀವಿ.
ನೀವು ಸ್ವಲ್ಪ ಆರ್ಟು ಬ್ರಿಡ್ಜು ಈ ಥರದ ಸಿನಿಮಾ ಮಾಡ್ಕೊಬಂದವ್ರು ತಾವಂತಾರೆ ನೀವು.
ಹೌದು ಸರ್, ನಾನು ನಾನು ಆ್ಯಕ್ಚುಲಿ ಕಮರ್ಷಿಯಲ್ ಡೈರೆಕ್ಟ್ರು.
ಹ್ಮ್
ಇವಾಗ ಒಬ್ಬ ನಾವು ಅನ್ಕೊಂಡ್ರದ್ದು ಸಿಗಲ್ಲ ಅಂತಾರೆ. ಸೊ ನಾವು ಅನ್ಕೊಳ್ಳೋದೇ ಒಂದು, ಆಗದೇ ಒಂದು. ಬಟ್ ಒಂದು ಒಬ್ಬ ನಿರ್ದೇಶಕನಾಗಿ ಚಾಲೆಂಜಿಂಗ್ ಸಿನಿಮಾಗಳನ್ನು ಮಾಡಿದ್ದೀನಿ.
ಹ್ಮ್ ಹ್ಮ್
ಯಾಕಂದ್ರೆ ಫಸ್ಟ್ ಸಿನಿಮಾ ಸಿಕ್ಕಿದ್ದೆ ನನಗೆ ಒಂದು ಅನ್ಟಚಬಿಲಿಟಿ ಮೇಲೆ ಸಿನಿಮಾ. ರಿಯಾಲಿಟಿಗೆ ಜಾಸ್ತಿ ನನ್ನ ಎಲ್ಲ ಸಿನಿಮಾಗಳು ಪ್ರತಿಯೊಂದು ಸಂ ಒಂದು ಸಂದೇಶ ಕೊಡುತ್ತೆ. ಬಟ್ ಇದು ಕಂಪ್ಲೀಟ್ ಕಮರ್ಷಿಯಲ್ ಸಿನಿಮಾ ಮಾಡಬಹುದು ನಾನು ಅಂತೇಳಿ. ಯಾಕಂದ್ರೆ ನನ್ನನ್ನು ಬ್ರ್ಯಾಂಡ್ ಮಾಡಿಬಿಟ್ಟಿದ್ರು, ರವೀಂದ್ರ ಅಂದರೆ ಕಲಾತ್ಮಕ ಚಿತ್ರ, ಏನೋ ಒಂದು ಮೆಸೇಜ್ ಇಟ್ಕೊಂಡು ಬರ್ತಾನೆ. ಬಟ್ gopilola ನಾನೊಂದು ಕಮರ್ಷಿಯಲ್ ಸಿನಿಮಾನೂ ಮಾಡ್ಬೋದು, ಒಂದು ಥ್ರಿಲ್ಲರ್ ಜಾನರ್ ಸಿನಿಮಾನೂ ಮಾಡ್ಬೋದು ಅಂತ ನಾನು ಇತ್ತೀಚೆಗೆ ಮಾಡಿಬಿಟ್ಟೆ. ಬಟ್ ನನ್ನ ಅದೃಷ್ಟ ಎಲ್ಲ ಜಾನರ್ ಸಿನಿಮಾನೂ ನಂಗೆ ಅವಕಾಶ ಸಿಕ್ಕಿದೆ.
ಇಲ್ಲ ಸರ್, ಸಿಗಬೇಕು ಇಂಥವ್ರಿಗೆ ಒಂದು ಒಳ್ಳೆ ಪ್ರೊಡ್ಯೂಸರ್ ಸಿಗಬೇಕು ಸರ್.
ಆಮೇಲೆ ಒಬ್ಬ ನಿರ್ದೇಶಕ ಬ್ರ್ಯಾಂಡ್ ಆಗಬಾರ್ದು. ಸೊ ಇಲ್ಲಿ ಇದೆ ಇದೇ ಈ ಥರದ್ದೇ ಕೆಟಗರಿ ಇದು ಅಂತ ಹೇಳ್ಬಿಟ್ಟು ನಾನು ಎಲ್ಲ ಚಿತ್ರಗಳನ್ನು ಬೇರೆ ಬೇರೆ ಜಾನರಲ್ಲಿ, ಯಾಕಂದರೆ ಈ ಪ್ರೊಡ್ಯೂಸರ್ದು ಹಿಂದಿನ ಸಿನಿಮಾ ಛಲಗಾರ ಅಂತ, ಅದೀಗ ಕಲರ್ಸಲ್ಲಿ ಸಾಕಷ್ಟು ಸರಿ ಟೆಲಿಕಾಸ್ಟ್ ಮಾಡಿದ್ದಾರೆ. ಆಮೇಲೆ ಊಟ್ಸಲ್ಲಿ ಆ ಸಿನಿಮಾ ಇದೆ, ಎಲ್ಲರೂ ಆ ಸಿನಿಮಾ ನೋಡೋದು. ಒಬ್ಬ ಹ್ಯಾಂಡಿಕ್ಯಾಪ್ಟ್ ಆಶ್ರಮದಲ್ಲಿ ಒಂದು ರೋಡಲ್ಲಿ ಇದ್ದಂಥ ಹುಡುಗನ್ನ ಆಶ್ರಮದಲ್ಲಿ ತಂದು ಅವನನ್ನು ಮೂವತ್ತೆರಡು ಮೂವತ್ತೈದು ಆಪರೇಷನ್ ಆಗಿತ್ತು ಆ ಹುಡುಗನಿಗೆ.
ಹ್ಮ್ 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 ಹ್ಮ್
ಸೊ ಆ ಆಶ್ ಆ ಆಪರೇಷನ್ ಆಗಿರೋ ಹುಡುಗನ್ನ ಕರ್ಕೊಂಬಂದು ಆ್ಯಕ್ಟ್ ಮಾಡಿಸೋದು ತುಂಬ ಟಫೆಸ್ಟು. ಎಲ್ಲರೂ ಆಪೋಸ್ ಮಾಡಿದ್ರು, ಮಾಡ್ಸೋಕ್ಕಾಗಲ್ಲ ಆ್ಯಕ್ಟಿಂಗ್ ಅಂತ. ನಾನು ಮಾಡಿಸ್ತೀನಿ ಅಂದೆ. ಅವನ ಹತ್ರ ಹೋದೆ ಆಶ್ರಮಕ್ಕೆ, ಆ್ಯಕ್ಟ್ ಮಾಡ್ತೀಯಾ ಅಂದೆ. ಮಾಡ್ತೀನಿ ಅಂದ ಅವನು. ಅವನಿಗೆ ಇದಿಷ್ಟೇ ಚೆನ್ನಾಗಿದ್ದಿತ್ತು, ಇನ್ಯಾವುದೂ ಚೆನ್ನಾಗಿಲ್ಲ ಅವನ ಬಾಡಿ ಪಾರ್ಟ್ಸ್. ಪ್ರೊಡ್ಯೂಸರ್ಗೆ ಹೇಳಿದೆ, ಪ್ರೊಡ್ಯೂಸರ್ಗೂ ಸ್ಟ್ರೋಕ್ ಆಗಿತ್ತು. ಆ ನೋವು ಅನ್ನೋದು ಏನು ಅಂತ ಗೊತ್ತಿತ್ತು ಅವ್ರಿಗೆ. ಸರ್ ನನಗೆ ಹ್ಯಾಂಡಿಕ್ಯಾಪ್ಟಾಗಿ ಬೇಕು, ನಾನು ಮಾಡಿಸ್ತೀನಿ, ನೀವು ಮಾಡಿಸೋ ಕೆಪಾಸಿಟಿ ಇದ್ದರೆ ಮಾಡಿಸು ಅಂದರು. ಅಂಥವ್ರನ್ನ ಕರ್ಕೊಂಬಂದು ಆ ಹುಡುಗನ್ನ ಅದ್ಭುತವಾಗಿ ಅಭಿನಯ ಮಾಡಿದೆ ಸರ್. ಒಂದೇ ಒಂದು ದುಃಖ ಏನಂದರೆ, ನಾನು ಯಾಕೆ ಕಲಾತ್ಮಕ ಚಿತ್ರಗಳು ಮಾಡೋದು ಬಿಟ್ಟೆ ಅಂದರೆ, ಆ ಚಿತ್ರಕ್ಕೆ ಪ್ರಶಸ್ತಿ ಬರಲಿಲ್ಲ.
ಹ್ಮ್
ಅದು ಏನು ರಾಜಕೀಯ ಆಯಿತೋ ಏನು ಅದು ಗೊತ್ತಾಗಲಿಲ್ಲ ನನಗೆ. ಅಟ್ಲೀಸ್ಟ್ ನಮಗೆ ಬರೋದು ಬೇಡ, ಪ್ರೊಡ್ಯೂಸರ್ ಬರೋದು ಬೇಡ, ಸಿನಿಮಾಗೆ ಬರೋದು ಬೇಡ. ಒಬ್ಬ ಹ್ಯಾಂಡಿಕ್ಯಾಪ್ಟ್ ಮೂವತ್ತೈದು ಆಪ್ರೇಷನ್ ಆಗಿರೋ ಹುಡುಗ ಆ್ಯಕ್ಟ್ ಮಾಡಿದಾನೆ, ಅವನಿಗೊಂದು ಅವನಿಗೊಂದು ಅಚ್ಚುಮೆಚ್ಚಿನ ಪ್ರಶಸ್ತಿ, ತೀರ್ಪುಗಾರರು ಅಟ್ಲೀಸ್ಟ್ ಪ್ರಶಸ್ತಿ ಕೊಟ್ಟಿದ್ರೆ ಎಂಟೈರ್ ಯಾರು ನನ್ನ ಕೈಲಾಗಲ್ಲ ಅಂತ ಕೂತ್ಕೊಂಡಿರ್ತಾರಲ್ಲ ಅವರೆಲ್ಲ ಎದ್ದು ಸಾಧನೆ ಮಾಡಿರೋರು, ಕೆಲಸ ಮಾಡಿದ್ರು. ಸೊ ಅಂಥ ಸಿನಿಮಾ ಮಾಡಿದ್ವಿ. ಅದು ಮತ್ತೆ ಇನ್ನೊಂದು ಸರಿ ಮಾಡೋಕ್ಕಾಗಲ್ಲ ಸರ್. ದಯವಿಟ್ಟು ನೋಡಿ ಆ ಸಿನಿಮಾನ ನೀವು.
ಕರೆಕ್ಟ್ ಕರೆಕ್ಟ್
ಆ ಒಂದು ರಿಯಾಲಿಟಿ ಬೇಸ್, ಯಾಕಂದ್ರೆ ಚೆನ್ನಾಗಿರೋರ ಕೈಲೇ ಆ್ಯಕ್ಟ್ ಮಾಡ್ಸೋಕ್ಕಾಗಲ್ಲ ಸರ್.
ಗೊತ್ತಾಯ್ತು.
ಚೆನ್ನಾಗ
ಈಗ ನೀವು ಈ ಸಹಜ ಕೃಷಿಯ ಮೇಲೆ ಮಾಡಿದಂಥ ಸಿನಿಮಾ ಕಮರ್ಷಿಯಲ್ ಸಿನಿಮಾ ಅಂತ ಹೇಳ್ತೀರಿ,
ಗೋಪಿ
ಹೌದು ಸರ್.
gopilola. ಈ ನಿಮಗೆ ಪ್ರಥಮ ಸಿನಿಮಾ ಒಬ್ಬ ಯೂತ್ ಆಗಿ ನಿಮಗೆ ಇದರಲ್ಲಿ ಪ್ಲಸ್ ಏನು ಅಂತ?
ಸರ್ ಪ್ಲಸ್ ಏನಂದ್ರೆ gopilola ಅನ್ನೋ ಸಿನಿಮಾದಲ್ಲಿ ಎಲ್ಲ ಪ್ಲಸ್ ಸರ್. ಏನಕ್ಕೆ ಅಂದ್ರೆ ಸಮಾಜಕ್ಕೆ ಒಂದು ಒಳ್ಳೆ ಕಂಟೆಂಟ್ ಕೊಡ್ತಾ ಇದೀವಿ ಸರ್, ಹೆಲ್ತ್ ವಿಚಾರವಾಗಿ. ಸೆಕೆಂಡು, ಒಳ್ಳೊಳ್ಳೆ ಸಾಂಗ್ಸ್ ಇದೆ, ಫೈಟ್ಸ್ ಇದೆ, ಫ್ಯಾಮಿಲಿ ಎಮೋಷನ್ಸ್ ಇದೆ, ಪ್ರತಿ ಒಂದೂ ಮಿಕ್ಸ್ ಆಗಿರುವಂಥ ಒಂದು ಸಿನಿಮಾ, ಎಲ್ಲ ಎಲಿಮೆಂಟ್ಸ್ ಇರುವಂಥ ಒಂದು ಸಿನಿಮಾ gopilola. ಸೊ ಅದೇಪ್ಪ, ನೀನು ಪಕ್ಕದಲ್ಲೇ ಕೂತಿದ್ಯಾ, ಅದೇ ನೀನು ಪಕ್ಕದಲ್ಲೇ ಕೂತಿದ್ಯಾ.
ಕಾಮಿಡಿನೂ ಇದೆ ಅಂತ ಹೇಳಿ ಅದನ್ನ ಬಿಟ್ಬಿಟ್ರಲ್ಲ ನೀವಿದ್ರೆ.
ಅಲ್ಲ, ನೀವು ಯೋಚನೆ ಮಾಡಿ, ಪಕ್ಕದಲ್ಲೇ ನೀವಿರುವಾಗ ನಿಮ್ಮ ಕಾಮಿಡಿ ಬಗ್ಗೆನೇ ಮಾತಾಡ್ತಾ ಇಲ್ಲ ಅವರು.
ಹಾ, ಏನು ಕೇಳಿದ್ರು?
ನಾನು ಅದನ್ನೇ ನಾನು ಇನ್ನೇನು ನಾನು ಮೂರು ಸಲ ನೋಡಿದೆ, ರೊಮ್ಯಾನ್ಸ್ ಇದೆ, ಅದು ಹೀರೋಯಿನ್ ಬಗ್ಗೆ
ಇನ್ನು ನೀವು ಇಲ್ಲದೇ ಇದ್ದ ಸಂದರ್ಶನ ಆದ್ರೆ ಏನಾಗ್ಬೋದು?
ಅಲ್ಲ, ರೊಮ್ಯಾನ್ಸ್
ಹೇಳಿದ್ರು
ರೊಮ್ಯಾನ್ಸ್ ಹೇಳಲಿಲ್ಲ ಅವರು,
ಹೇಳಿಲ್ಲಪ್ಪ ನಾನು, ರೊಮ್ಯಾನ್ಸ್ ಹೇಳಿಲ್ಲಪ್ಪ.
ಅಲ್ಲ, ಒಳ್ಳೆ ಸಾಂಗ್ ಇದೆ ಎಲ್ಲ ಹೇಳಿದ್ರು.
ಲವ್ವು ಹೇಳಲಿಲ್ಲ
ನಾನು ಹಿಂಗೆ ಅಂತ ಹೇಳ್ತಾರೆ ಹೇಳ್ತಾನೆ ಅಂತ ಹೇಳ್ತಾನೆ ಇಲ್ಲ, ಅದಕ್ಕೆ ನಾನೇ ಕೇಳ್ಬಿಟ್ಟೆ.
ಅಂದ್ರೆ ಸರ್, ಮೊದಲನೇ ಸಿನಿಮಾದಲ್ಲೇ ನಮ್ಗೇನಂದ್ರೆ ಎಲ್ಲ ಹಿರಿಯ ಕಲಾವಿದರು, S Narayan sir, Padma Vasanthi madam, Josaman sir, Swathi madam ಅವರು, ಮತ್ತೆ ನಾಗೇಶ್ ಯಾದವ್ ಸರ್, ಜೋಸಮನ್ ಸರ್, ಮತ್ತೆ ತೆಲುಗುನಲ್ಲಿ ಒಬ್ರು ಹೆಸರಾಂತ ಹೆಸರಾಂತ ನಟ ಸಪ್ತಗಿರಿ ಸರ್, ಆಮೇಲೆ ನಮ್ಮ ಕೆಂಪೇಗೌಡರು,
ನಾಗೇಶ್ ಯಾದವ್.
ಹ್ಮ್
ಈಗ ಹೇಳಿದ್ರು ಸರ್.
ಈ ತರ ತುಂಬಾ ಹಿರಿಯ ಕಲಾವಿದರು, ಎಕ್ಸ್ಪೀರಿಯನ್ಸ್ಡ್ ಕಲಾವಿದರುಗಳು, ಲೆಜೆಂಡ್ಗಳು, ಇವ್ರ ಜೊತೆ ಕೆಲಸ ಮಾಡುವಂತ ಒಂದು ಭಾಗ್ಯ ನನಗೆ gopilola ಮುಖಾಂತರ ಸಿಕ್ಕಿರೋದ್ರಿಂದ ಸರ್, ಇದು ಹೊಸ ಸಿನಿಮಾ ಅಂದ್ರೆ ಹೊಸಬ್ರು ಸಿನಿಮಾ ಅನ್ಸ್ತಿಲ್ಲ, ಎಲ್ಲ ಹಳಬ್ರಿರೋ ಒಂದು ಹೊಸ ಸಿನಿಮಾ, ಹೊಸ ಕಂಟೆಂಟು, ಎಲ್ಲಾ ತರ ಒಂದು ಫ್ಯಾಮಿಲಿ.
ಉಳಿದವರೆಲ್ಲ ಹಳಬ್ರು, ನೀವು ಮಾತ್ರ ಹೊಸಬ್ರು.
ನಾವ್ ಮಾತ್ರ ಹೊಸಬ್ರು ಸರ್.
ಹೌದು.
ಇಲ್ಲ, ಆ್ಯಕ್ಟಿಂಗ್ ಅಂತ ಬಂದಾಗ ಸರ್ ಅದನ್ನು ಸುಮ್ಮನೆ ಹೇಳೋದಲ್ಲ, ನಿಜವಾಗ್ಲೂ ಗೆಳೆಯರಾಗಲಿ ಮೇಡಮ್ ಅವರಾಗಲಿ ನಿಜವಾಗ್ಲೂ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಏನಂತಾನೆ ನಮ್ಮ ಹೈದ?
ಮದ್ವೆನೇ ಆಗಲ್ಲ ಅಂತಿದ್ದಾನೆ.
ಎಲ್ಲೂ ಹೊಸಬ್ರು ಅಂತ ಎಲ್ಲೂ ಸ್ಕ್ರೀನ್ ಮೇಲೆ ಗೊತ್ತಾಗಲ್ಲ. ತುಂಬ ನೀಟಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸ್ತಾರೆ ಹೀರೋಯಿನ್.
ಆಮೇಲೆ ಥ್ರಿಲ್ಲರ್ ಮಂಜು ಸರ್ ಮಾಡಿದ್ರು. ಥ್ರಿಲ್ಲರ್ ಮಂಜು ಸರ್ದು ಫೈಟ್ಸು, ಡ್ಯಾನಿ ಮಾಸ್ಟರ್ ಫೈಟ್ಸು ಎಲ್ಲ ಇರೋದ್ರಿಂದ ಸರ್ ಲಿಟ್ರಲಿ ನಮಗೆ ಬಿಗ್ ಸ್ಟಾರ್ ಕ್ಯಾಸ್ಟ್ ಲಿಟ್ರಲಿ. ಆಮೇಲೆ ಇನ್ನೊಂದು ವಿಶೇಷ ಏನಂದರೆ, ಅವಾಗೆ ನಾನು ಇನ್ನೊಂದ್ಸತಿ ಮೆನ್ಷನ್ ಮಾಡ್ತಾ ಇದ್ದೀನಿ, ಟ್ರೈಲರ್ ಲಾಂಚಲ್ಲೂ ಸಹ ನನ್ನ ನಿರ್ಮಾಪಕರು ಹೇಳಿದ್ದಾರೆ, ಈ ಸಿನಿಮಾ ನಮಗೆ ಬಂದಿರೋದು ಒಂದು ಅದೃಷ್ಟ ಸರ್. ಹೊಸೊಬ್ರಿಗೆ ಈ ಥರ ಒಂದು ಎಲ್ಲ ಬಿಗ್ ಸ್ಟಾರ್ ಕ್ಯಾಸ್ಟ್, ಬಿಗ್ ನಮ್ಮ ಇವರು Vijay Prakash sir, Rajesh Krishnan sir, singers ಎಲ್ಲ ಹಾಡಿರುವಂಥ ಹಾಡುಗಳು, ಮತ್ತು ಈ ಕತೆ, ಮತ್ತು ಇದಕ್ಕೆ ಫಸ್ಟ್ ಪ್ರಪೋಸಲ್ ಹೋಗಿದ್ದು ಪುನೀತ್ ಸರ್ಗೆ. ಪುನೀತ್ ಸರ್ ನಮ್ಮ ನಿರ್ಮಾಪಕರು ಹೇಳಿದ್ರಂತೆ, ತ್ರೀ ಇಯರ್ಸ್ ಆದಮೇಲೆ ಬನ್ನಿ, ಈ ಕತೆ ನಾನು ಮಾಡ್ತೀನಿ, ತುಂಬ ಚೆನ್ನಾಗಿದೆ ಕಂಟೆಂಟು, ಜನಕ್ಕೊಂದು ಮೆಸೇಜ್ ಇದೆ, ಮತ್ತು ಫ್ಯಾಮಿಲಿ ಒಂದು ಆಧಾರಿತ ಚಿತ್ರ ಎಲ್ಲನೂ ಇದೆ ಅಂದ್ಬಿಟ್ಟು ಡೇಟ್ ತೊಗೊಂಡಿದ್ರು. ಆಮೇಲೆ ರಶ್ಮಿಕಾ ಮಂದಣ್ಣ ಅವರು ಈ ಸಿನಿಮಾದಲ್ಲಿ ಆಡಿಷನ್ ಕೊಟ್ಟರು, ದುಡ್ಡೇ ಬೇಡ, ಕಚೆ ಕತೆ ಚೆನ್ನಾಗಿದೆ, ಇದನ್ನ ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೋಗಿದ್ರಂತೆ.
ಏನು ಬರೋದಿಲ್ಲ ಅವರು.
ಇನ್ನು ಬರೋದಿಲ್ಲ, ಇನ್ನ ಸಿಗಲ್ಲ.
ಏನು ಸಿಗಲ್ಲ. ನಾನೇ ಫಸ್ಟ್ ಇಂಟರ್ವ್ಯೂ ಮಾಡಿದ್ದೆ ಅವ್ರ ಲೈಫಲ್ಲಿ
ಹಾಂ ಹಾಂ
ಸೊ ಹಾಗೆ ಇವಾಗ ಅವ್ರನ್ನೆಲ್ಲ ಹೋಗಿ ಇದೆಲ್ಲ ಸುತ್ಕೊಂಡು ನಮಗ್ ಬಂದಿದೆ ಅಂದ್ರೆ ಸರ್, ಇದು ಕೃಷ್ಣ ಪರಮಾತ್ಮನ ಆಶೀರ್ವಾದ ನಮಗೆ.
ಆಡಿಷನ್.
ಆಸ್ ಎ ಡೆಬ್ಯೂ ಮೂವಿ ಇದು ತುಂಬಾ ದೊಡ್ಡದು ಸರ್.
ನಿಮಗೇನು ಅನ್ನಿಸ್ತದಮ್ಮ, ಈ ಸಿನಿಮಾ ಜನ ಯಾಕೆ ನೋಡಬೇಕು ಅಥವಾ ನೋಡುವಂಥ ಅಂಶಗಳೇನಿದೆ?
ಇವಾಗಿನ ಇವಾಗ ಬರ್ತಿರೋ ಸಿನಿಮಾಗಳಲ್ಲಿ ಜಾಸ್ತಿ ವಾರು, ನೆಗೆಟಿವ್ ವೈಬ್ಸ್ ಅಂತ ಏನು ಹೇಳ್ತಾರೆ, ಮನೇಲೇ ಸಿಕ್ಕಾಪಟ್ಟೆ ಪ್ರಾಬ್ಲಮ್ಸ್ಗಳಿರ್ತವೆ, ಬದುಕಲ್ಲಿ ಅದು ಏನೇನೋ ಸಮಸ್ಯೆಗಳಿರ್ತವೆ. ಅಂಥವ್ರು ಸಿನಿಮಾ ಹೋಗಿ ನೋಡಿದಾಗ ಅಲ್ಲಿಂದನೂ ಅಂಥದ್ದೇ ಕ್ಯಾರಿ ಮಾಡಿದಾಗ ಅವ್ರ ಲೈಫು ಹಾಗೆ ಇರುತ್ತೆ. ನಮ್ಮ ಸಿನಿಮಾ ನೋಡ್ಕೊಂಡು ಹೋದಾಗ ಒಂದು ಒಳ್ಳೆ ಫ್ಯಾಮಿಲಿ ಎಮೋಷನ್ಸ್, ಮೇ ಬಿ ನಮ್ಮ ಸಿನಿಮಾ ನೋಡಿ ಹೋಗಾದ್ಮೇಲೆ ಅವ್ರ ಫ್ಯಾಮಿಲಿ ಜೊತೆ ಅವ್ರ ಬಾಂಧವ್ಯ ಇನ್ನೂ ಚೆನ್ನಾಗಿ ಮಾಡ್ಕೊಳ್ಳೋವಂಥದ್ದು. ಸೊ ಈ ಥರ ಎಲ್ಲ ಇದೆ. ಆ್ಯಂಡ್ ಒಂದು ಪಾಸಿಟಿವ್ ವೈಬ್ ಕೊಡುತ್ತೆ. ತುಂಬ ಸಮಯ ಆದಮೇಲೆ ಈ ಥರ ಒಂದು ಫ್ಯಾಮಿಲಿ ಲವ್ ಪ್ಲಸ್ ಮೆಸೇಜ್ ಇರುವಂಥ ಸಿನಿಮಾ ಬರ್ತಾ ಇದೆ. ಸೊ ಹಾಗಾಗಿ ನೋಡಬೇಕು ಜನ.
ಪ್ರಥಮ ಬಾರಿಗೆ ನಾಯಕಿಯಾಗಿ ಸಿನಿಮಾ ರಂಗಕ್ಕೆ ಈ ಸಿನಿಮಾದ ಮೂಲಕ ನೀವು ಇಂಟ್ರೊಡ್ಯೂಸ್ ಆಗ್ತಾ ಇದ್ದೀರಿ.
ಹೌದು,
ಇದೇ ಹೊತ್ತಿನಲ್ಲೇ ಸಿನಿಮಾಕ್ಕೆ ಬರುವ ಹೆಣ್ಮಕ್ಕಳ ವೈಯಕ್ತಿಕ ಬದುಕಿನಲ್ಲಿ ನಡೆಯುವ ಕೆಲವು ಪ್ರಕ್ರಿಯೆಗಳು, ತೊಂದರೆಗಳು, ತಾಪತ್ರಯಗಳು, ಅದರ ಬಗ್ಗೆ ಒಂದು ಸಮಿತಿ ಆಗಬೇಕು, ಹೆಣ್ಮಕ್ಕಳ ಮೇಲಿನ ಈ ಲೈಂಗಿಕ ದೌರ್ಜನ್ಯದ ಬಗ್ಗೆ ಒಂದು ತನಿಖೆ ಆಗಬೇಕು ಅನ್ನುವಂಥದ್ದು ಕೂಗು ಈಗ ನಡೀತಾ ಇದೆ. ಅದು ಎಲ್ಲಿಗೆ ಬಂದು ಮುಟ್ತದೆ ಗೊತ್ತಿಲ್ಲ. ಈ ಸಂದರ್ಭದಲ್ಲಿ ನಿಮ್ಮ ಅನುಭವ ಏನು? ಈ ಟೀಮಿನೊಟ್ಟಿಗೆ ಒಂದು ಸಿನಿಮಾಕ್ಕೆ ಒಬ್ಬ ಹೆಣ್ಮಗಳು ಬಂದಾಗ ಅಲ್ಲಿಯ ಒಟ್ಟು ವಾತಾವರಣ ಹೇಗಿರುತ್ತೆ ಅಥವಾ ಅಲ್ಲಿಯ ಏನು ನಿಮ್ಮ ಎಕ್ಸ್ಪೀರಿಯನ್ಸ್ ಏನು?
ನನಗೆ ಬೇರೆಯವ್ರಿಗಿಂತ ಬೇರೆ ಥರದ್ದೇ ಅನುಭವ ಅಂತ ಹೇಳ್ಬೋದು. ಯಾಕಂದರೆ ನಿರ್ಮಾಪಕರು ನಾನು ಸಣ್ಣವಳಿದ್ದಾಗಿಂದ ನೋಡಿದ್ದಾರೆ, ನಮ್ಮ ಫ್ಯಾಮಿಲಿ ಸ್ನೇಹಿತರವರು. ಇನ್ನು ನನ್ನ ತಂದೆ ಇಂಡಸ್ಟ್ರಿಯಲ್ಲೇ ಇರೋದ್ರಿಂದ ಸೊ ಎಲ್ಲ ಒಂಥರ ನನಗೆ ಕೂಡ್ ಕೂಡ್ ಬಂತು. ಆ್ಯಂಡ್ ಎಲ್ಲ ಕಡೆಯಿಂದನೂ ನನಗೊಂಥರ ಪ್ರೊಟೆಕ್ಷನ್ ಇತ್ತು, ಎಲ್ಲ ಕಡೆಯಿಂದನೂ ನನ್ನನ್ನು ಕಾಪಾಡಿಕೊಂಡೇ ಬಂದರು ಪ್ರತಿಯೊಬ್ಬರು. ಆ್ಯಂಡ್ ನಮ್ಮ ಡೈರೆಕ್ಟರ್ ಸರ್ ಕೂಡ ಅಪ್ಪಂಗೆ ಸ್ನೇಹಿತರು. ಸೊ ಹಾಗಾಗಿ ಈ ಸಿನಿಮಾ ತಂಡದಲ್ಲಿ ಬಾಕಿ ಎಲ್ಲರೂ ಕ್ರೂ ಮೆಂಬರ್ಸ್ ಯಾರೇ ಇದ್ದರು ಎಲ್ಲರೂ ಅಷ್ಟೇ ಗೌರವದಿಂದ ತುಂಬ ಒಳ್ಳೆ ರೀತಿಯಿಂದನೇ ನಡ್ಸ್ಕೊಂಡಿದ್ದಾರೆ. ನಾನು ಅಂತಲ್ಲ, ಪ್ರತಿಯೊಬ್ಬರೂ. ಸೊ ಒಳ್ಳೆ ಎಕ್ಸ್ಪೀರಿಯನ್ಸೇ ಆಗಿದೆ. ಆ ಕೇಳ್ಪಟ್ಟಂಥ ಯಾವ ಎಕ್ಸ್ಪೀರಿಯನ್ಸು, ಅದ್ರ ಸೂಚನೆಗಳು ಯಾವುದು ನನಗೆ ಸಿಕ್ಕಿಲ್ಲ.
ಆ ಬಗ್ಗೆ ನಿಮಗೇನು ಅನಿಸ್ತದೆ? ಈ ತರದ ಒಂದು ತನಿಖೆಯೋ ಅಥವಾ ಈ ತರದ ಒಂದು ಪ್ರಶ್ನೆಯೋ ಅಥವಾ ಈ ತರದ ಒಂದು ಆ ಒಂದು ರೀತಿಯ ಎಲ್ಲರನ್ನೂ ಸಂಶಯಗ್ರಸ್ತರಾಗಿ ನೋಡುವ, ಮತ್ತೆ ಭೂತವನ್ನ ಕೆದಕಿ ವರ್ತಮಾನವನ್ನ ಎಲ್ಲೋ ಒಂದು ಕಡೆ ಅದನ್ನ ವಿಷಮಯಗೊಳಿಸುವಂತಹ ಈ ವಾತಾವರಣ ಬೇರೆ ಬೇರೆ ವ್ಯಾಖ್ಯಾನಗಳಾಗ್ತಾ ಇದೆ.
ಹ್ಞೂ
ಒಬ್ಬ ಹೆಣ್ಮಗಳಾಗಿ ನಿಮಗೆ ನಿಮಗೇನು ಅನಿಸ್ತದೆ?
ನನ್ನ ತಂದೆ ಯಾವಾಗಲೂ ಹೇಳ್ತಾ ಇರ್ತಾರೆ, ಹಾವಿನ ಥರ ಇರಬೇಕು, ಬುಸ್ ಅಂತ ಇರಬೇಕು, ಅವಾಗಿವಾಗ ಕಚ್ಚಬಾರ್ದು, ಬುಸ್ ಅಂತ ಇರಬೇಕು ಅಂತ. ಸೊ ಒಂದು ಹೆಣ್ಮಗಳು ಆ ಥರ ಇರಬೇಕು. ತನ್ನ ಬೌಂಡ್ರೀಸ್ನ ತಾನು ತನ್ನ ಎದುರಿಗಿರೋರ್ಗೆ, ಭೇಟಿ ಆಗೋರ್ಗೆ ಅಥವಾ ಯಾರೆಲ್ಲ ಅವ್ರ ಜೀವನದಲ್ಲಿ ಬರ್ತಾರೆ ಅವ್ರಿಗೆಲ್ಲ ತೋರ್ಸ್ಕೊತಾ ಇರ್ಬೇಕು ಅವಾಗವಾಗ, ಇದು ನನ್ನ ಬೌಂಡ್ರಿ, ನಾನು ಇಲ್ಲಿ ಬಂದರೆ ಏನಾಗತ್ತೆ ಮುಂದೆ ಅನ್ನೋ ಥರದ್ದು. ಆ್ಯಂಡ್ ಅವರು ಯಾವುದೇ ಥರದ ಪ್ರತಿಕ್ರಿಯೆ ಕೊಡಲಿಲ್ಲ ಅಂದರೆ, ಅದಕ್ಕೆ ಸಹಕರಿಸಲಿಲ್ಲ ಅಂದರೆ ಏನೂ ಆಗಕ್ಕೆ ಸಾಧ್ಯ ಇಲ್ಲ. ಅದಾದಾಗಲೇ ಅವ್ರು ಆ ಕೂಗನ್ನ ಆಚೆಗೆ ಹಾಕಬೇಕು. ಆ ಥರ ಏನಾದರೂ ಅನುಭವ ಆದಾಗ್ಲೇ ಅದನ್ನು ಹೊರಗೆ ತರಬೇಕು. ಈ ಮುಂದಿನವರೆಗೂ ಇನ್ಯಾವಾಗಲೂ ಸಂಕಟ ಆಗುತ್ತೆ, ಇವಾಗ ಹೇಳ್ಕೊಡೋಕ್ಕಾಗಲ್ಲ ಅಂತೆಲ್ಲ ಇದ್ರೆ ಮುಂದೆ ಒಂದು ದಿವಸ ಹೇಳ್ಕೊಂಡೇ ಹೇಳ್ಕೊತಾರೆ. ಅದನ್ನು ಅವತ್ತೇ ಮಾಡಿಬಿಟ್ರೆ ಅವ್ರಿಗೂ ಒಳ್ಳೇದು, ಮುಂದೆ ಬರೋರ್ಗೂ ಅದು ಧೈರ್ಯ. ಇಂಥವ್ರನ್ನ ನೋಡಿ ಆಯಿತು, ನನಗೂ ಈ ಥರದ್ದೇನಾದರೂ ಆದರೆ ನಾನು ಹೇಳ್ಕೊಬೋದು, ಬೇರೆಯವ್ರು ನನಗೆ ಸಹಾಯ ಮಾಡ್ತಾರೆ ಅಥವಾ ಜೊತೆಗಿರ್ತಾರೆ ಇಂಡಸ್ಟ್ರಿಯವರು ಅನ್ನೋದು ಒಂದು ಬರುತ್ತೆ ಅವ್ರಿಗೆ. ಸೊ ಹಾಗಾಗಿ ಹೆಣ್ಮಕ್ಳು ಆದಷ್ಟು ಅವ್ರ ನಿಲುವನ್ನು ಅವರೇ ತಗೊಳ್ಬೇಕು, ಅವ್ರನ್ನ ಅವರೇ ಕಾಪಾಡ್ಕೋಬೇಕು ಅಂತ ದಟ್ ಅದು ನನ್ನ ನಿಲುವು.
ಗೌಡ್ರೆ?
ಸರಿ ಸರ್.
ಅಲ್ಲ, ಅವರು ಏನೇ ಅವ್ರು ಅವ್ರ ಪಕ್ಕದಲ್ಲಿದ್ರಲ್ಲ, ನನಗೆ ಏನ್ ಅನ್ಸ್ತಿದೆ ಅಂದ್ರೆ ಅವ್ರ ಮನ್ಸಿನ ಮಾತು ಒಂದ್ ಸ್ವಲ್ಪ ವೈಬ್ರೇಷನ್, ಬುಸ್ ಅಂದ್ರೆ ಸಾಕು, ಕಚ್ಚಬಾರ್ದು
ಅಷ್ಟರಲ್ಲೇ ಗೊತ್ತಾಗತ್ತೆ
ಕಚ್ಚಬಾರ್ದು
ನಾವು ನಾವು ಈ ವಿಷಯದಲ್ಲಿ
ನಮ್ಮ ಇದು ಅನ್ನೋದು.
ದೂರ.
ನೋ ಚರ್ಚೆ.
ಯಾವುದೇ ಮಾತುಗಳನ್ನ ಆಡಲ್ಲ, ಸೈಲೆನ್ಸ್.
ಹ್ಮ್
ಅದಕ್ಕೆ ಅವ್ರು ಕಾಮಿಡಿ ಆರ್ಟಿಸ್ಟ್ ಆಗ್ಬಿಟ್ಟಿದ್ದಾರೆ.
ಅವ್ರು ಏನ್ ಮಾಡಿದ್ರು ಕಾಮಿಡಿ.
ಸರ್. ನಮ್ದು ಹೆಂಗಾಗತ್ತೆ ಗೊತ್ತಾ ಸರ್, ನಾನು ರಮ್ಯ ಅವ್ರದ್ದು ಬೊಂಬಾಟ್ ಮಾಡ್ತಿದ್ದೆ ಸರ್. ಎವ್ರಿ ಡೇ ಹೋಗ್ಬಿಟ್ಟು I love you madam ಅಂತಿದ್ದೆ. ಹೋಗಲ್ಲ, ಕಾಮಿಡಿ ಮಾಡ್ಬೇಡ. ಏನು ಹೇಳೋಣ, ರಾಗಿಣಿ ಅವ್ರದ್ದು ರಾಗಿಣಿ ಅವ್ರು ರಣಚಂಡಿ ಮಾಡಿ ಮೇಡಮ್ ನೀವು ತುಂಬ ಚೆನ್ನಾಗಿದ್ದೀರ ಮೇಡಮ್, ನಮ್ಗೆ ಇಷ್ಟ, I love you ಅಂದರೆ ಆಯಿತು ಹೋಗಲ್ಲ, ಕಾಮಿಡಿ ಮಾಡಬೇಡ. ಇನ್ನು ಕಾಮಿಡಿ ಏನು ಹೇಳಿದ್ರು, ಸೀರಿಯಸ್ ಆಗಿ ಹೇಳಿದ್ರು ಕಾಮಿಡಿ ಮಾಡಬೇಡ ಅಂತಾರೆ ಸರ್.
ಮತ್ ನಿಮ್ಮ ಮದುವೆಗಿದ್ರೆ ಬದುಕಿನ ಕಥೆ ಏನು?
ಅದಕ್ಕೆ ನಾನು ಅಕ್ಕನ ಮಗಳನ್ನೇ ಮದುವೆ ಆಗ್ಬಿಟ್ಟೆ ಸರ್.
ಹೌದಾ?
ಏನು ಮಾಡೋದಿಲ್ಲ.
ನಮ್ಮ ಮಂಡ್ಯ ಕಡೆ ಅದೊಂದಿತ್ತು. ಅದಕ್ಕೆ ಸ್ವಂತ ಅಕ್ಕನ ಮಗಳನ್ನೇ ಮದುವೆ ಆಗ್ಬಿಟ್ಟೆ ಸರ್. ಇಲ್ಲಿ ಇಂಡಸ್ಟ್ರಿ ಆಗಲ್ಲಪ್ಪ ನಮಗೆ.
ಇನ್ಯಾರು ಅರ್ಥ ಮಾಡ್ಕೊಳಕ್ಕಾಗಲ್ಲ ಸರ್, ಇನ್ಯಾರು ಅಲ್ವಾ?
ಹ್ಞೂ ಆಮೇಲೆ ಡೈರೆಕ್ಟರ್ಗಳು ಸರ್ ಹೀರೋಯಿನ್ ಜೊತೆ ಯಾವತ್ತೂ ನಮ್ಮ ಕಾಮಿಡಿಯನ್ನು ಬಿಡಲ್ಲ ಸರ್, ಸ್ವಲ್ಪ ದೂರನೇ ಇಟ್ಟಿರ್ತಾರೆ.
ಹ್ಮ್
ನಿಮ್ದು ಹೀರೋ ಜೊತೆ ಇರಿ ಅಲ್ಲಿ ಅಂತ. ಇಲ್ಲಿ ನೋಡಿ ಸರ್, ಈಗಲೂ ಎಲ್ಲಿ ಕೂತವ್ರೆ ಹೀರೋಯಿನ್, ಅಲ್ಲಿ ಕೂತವ್ರೆ ಹೀರೋಯಿನ್.
ಬಾಪ ಇಲ್ಲಿ ಕುತ್ಕೊಂಡ್ಬಿಡು ಬಾಪ, ನೀನ್ ಯಾಕಪ್ಪ?
ಅಲ್ಲ, ಕಾಮಿಡಿಯನ್ನ ಹೀರೋಯಿನ್ ಜೊತೆ ಬಿಡ್ತೀವ, ಹೀರೋಯಿನ್ ಗೆಳತಿ ಜೊತೆ ಬಿಡ್ತೀವ ನಾವು ಕಾಮಿಡಿಯನ್ನ ಅಲ್ವಾ?
ಹಾ ಹಾ
ಹೀರೋಯಿನ್ ಜೊತೆ ಬಿಡೋಕೆ ಆಗಲ್ವಲ್ಲ.
ಹಂಗಾಗಿ ಹಂಗಾಗಿ ನಮಗೆ ಹೀರೋಯಿನ್ಗಳು ಬರೇ ಮೇಡಮ್ thank you
ಹಾ
ಆದ್ರೆ ಶೂಟಿಂಗ್ ಸೆಟ್ಟಲ್ಲಿ ಯಾವಾಗೂ ಹೀರೋಯಿನ್ ಜೊತೆನೆ ಇರ್ತಿದ್ರು ಸರ್.
ಅಷ್ಟೆ.
ಹೌದಾ?
ಹೌದಾ?
ಇದು ಸುಳ್ಳು.
ಇಲ್ಲ,
ಅಲ್ಲ ಇರ್ತಿದ್ರು
ಸುಳ್ಳು ಸುಳ್ಳು.
ಹೌದೌದು.
ಇರ್ತಿದ್ರು ಸರ್.
ಸ್ವಲ್ಪ
ನಾನು ಜಾಸ್ತಿ
ಹಾ,
ಹೆಣ್ಮಕ್ಳು ಫ್ಯಾನ್ ಜಾಸ್ತಿ ಇವರಿಗೆ.
ಮತ್ ಏನಕ್ಕೆ ಅಂದ್ರೆ ಸರ್ ಅಲ್ಲಿ ಬಿಸಿಲಿತ್ತು, ಒಂದೇ ಕಡೆ ಇದೆಲ್ಲ ಹಾಕೊಂತಿದ್ವಲ್ಲ, ಅದಕ್ಕೆ ಜೊತೆಲಿ ಕೂತ್ಕೊಂಡು.
ಅಲ್ಲ, ಈ ಇಂಟರ್ವ್ಯೂ ಬಂದ ನಂತರ ಅದು ಸೋಷಿಯಲ್ ಮೀಡಿಯಾದಲ್ಲಿ ಇರುತ್ತೆ.
ಹಾ ಏನಂತ ಅದೇ
ಅಲ್ಲ, ಈಗ ನೀವು ಹೇಳಿದ್ರಲ್ಲ, ಇವ್ರು ಯಾವಾಗ್ಲೂ ಹೀರೋಯಿನ್ ಜೊತೆಗೆ ಇರ್ತಿದ್ರು, ಅಷ್ಟೊಂದೇ ಕಟ್ಟುಬಾರ್ದು.
ಹೀರೋಯಿನ್ ಜೊತೆ.
ಕನ್ನಡದ ಕಾಮಿಡಿ ನಟ ಕೆಂಪೇಗೌಡ ಸೆಟ್ಟಲ್ಲಿ ಯಾರು
ಅಲ್ಲ ಸರ್,
ಯಾವ
ಬರೇ ಹೀರೋಯಿನ್ ಜೊತೆ ಇರ್ತಾರೆ.
ಇವರೇ ಕೊಟ್ಬಿಟ್ರು ನೋಡಿ ಈಗ.
ಯಾಕಂದ್ರೆ ಸಮಿತಿ ಆಗ್ತಾ ಇದೆ, ಅವ್ರು ತನಿಖೆ ಮಾಡ್ತಾರೆ.
ಹೌದೌದು ಹೌದು, ಶೂಟಿಂಗ್ ಅಲ್ಲಿ ಇರ್ತಿದ್ರು ಸರ್, ಶೂಟಿಂಗ್ ಸೆಟ್ ಅಲ್ಲಿ ಇರ್ತಾ ಇದ್ರು.
ಬಟ್ ಇದು ಸುಳ್ಳು ಹೇಳಿದಾನೆ ಹೀರೋ ಅಂತ ಆಗ್ಬಿಡುತ್ತೆ ಸರ್. ಯಾಕಂದ್ರೆ ನಾನು ಇರೋದೇ ಇಲ್ವಲ್ಲ ಹೀರೋಯಿನ್ಗಳ ಜೊತೆ, ಇಷ್ಟು ಸಿನಿಮಾ ಮಾಡಿದ್ದೀನಲ್ಲ.
ಹೌದು.